Namma Yatri, ನಿಮ್ಮಿಂದ ನಿಮಗೋಸ್ಕರ. ಬೇರೆ ಆ್ಯಪ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಯಾತ್ರಿ ನಮ್ಮ ಚಾಲಕರ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದೆ. ಒಪ್ಕೋತೀರೋ ಇಲ್ವೋ? ಇದು ಒಂದೇ ದಿನದಲ್ಲಿ ಹಾಗೆ ಹುಟ್ಟಿರೋ ಆ್ಯಪ್ ಅಲ್ಲ. ಡ್ರೈವರ್ಗಳ ಕಷ್ಟಗಳು, ದಿನನಿತ್ಯದ ಖರ್ಚುಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ಫೌಂಡರ್ಸೇ ರೈಡ್ಗಳನ್ನ ತಗೊಂಡು ನಂತರ ನಮ್ಮ ಯಾತ್ರಿ ಆ್ಯಪ್ನ ನಿರ್ಮಿಸಿರೋದು. ಇದರಿಂದಾನೇ ನಮಗೆ ಕಮಿಷನ್ನ ಪೂರ್ತಿಯಾಗಿ ತೆಗೆದಾಕೋದಕ್ಕೆ ಸಾಧ್ಯ ಆಗಿದ್ದು. ನಿಮಗೆ ಗೊತ್ತಿದೆ, ನಮ್ಮ ಯಾತ್ರಿಯಲ್ಲಿ ಪ್ರತಿ ರೂಪಾಯಿ ನಿಮ್ಮ ಜೇಬಿಗೇನೆ ಸೇರುತ್ತೆ ಅಂತ. ಹೀಗೆ ಮುಂದುವರಿಬೇಕು ಅಂತಂದರೆ ಆ್ಯಪ್ ಮತ್ತು ನೀವು ಸೆಲ್ಫ್ ಸಫಿಷಿಯೆಂಟ್ ಆಗಬೇಕು. ಅಂದರೆ ಅದರಲ್ಲಿ ಸ್ವಲ್ಪ ಖರ್ಚು ಕೂಡ ಇರುತ್ತೆ. ನೀವು ಮ್ಯಾಪ್ನ ಬಳಸೋದಕ್ಕೆ ಅಂತ ಕಂಪನಿಗೆ ಒಂದಿಷ್ಟು ಖರ್ಚಾಗುತ್ತೆ, ಮತ್ತು ಕಸ್ಟಮರ್ ಸರ್ವಿಸಿಗೆ ಅಂತ ಒಂದಷ್ಟು ಖರ್ಚಾಗುತ್ತೆ. ಹೀಗೆ ನಿರಂತರವಾಗಿ ಇನೋವೇಟ್ ಮಾಡ್ತಾ ಮತ್ತು ಸರ್ವಿಸ್ನ ಇಂಪ್ರೂವ್ ಮಾಡೋದಕ್ಕೆ ಅಂತ ಒಂದಷ್ಟು ಖರ್ಚಾಗುತ್ತೆ. ಕ್ಯಾಬ್ ಚಾಲಕರು ಈ ಪ್ರಯಾಣದಲ್ಲಿ ಇದನ್ನು ಬೆಳೆಸೋದಕ್ಕೆ ಮೈನ್ ರೋಲನ್ನು ಹೊಂದಿದ್ದಾರೆ ಅಂತ ನಾವು ನಂಬ್ತೀವಿ. ನಮ್ಮ ಯಾತ್ರಿ ಸಬ್ಸ್ಕ್ರಿಪ್ಷನ್ ಪ್ಲಾನ್, ಈ ಪ್ಲಾನ್ಗೆ ಜಾಯ್ನ್ ಆಗೋದ್ರಿಂದ ನೀವು ಅನ್ಲಿಮಿಟೆಡ್ ರೈಡ್ಸನ್ನು ಅತಿ ಕಡಿಮೆ ಬೆಲೆಗೆ ಮಾಡ್ಬೋದು. ಇದು ನಿಮ್ಮ ಮೊಬೈಲ್ ರೀಚಾರ್ಜ್ ಅಷ್ಟೇ ಸಿಂಪಲ್ ಮತ್ತು ಕಡಿಮೆ ವೆಚ್ಚ ಅಷ್ಟೇ. ಇದು ನಿಮಗೋಸ್ಕರನೇ ಮಾಡಿರೋ ಆ್ಯಪ್. ನಾವು ಒಟ್ಟಾಗಿ ಇದನ್ನು ಇನ್ನಷ್ಟು ಉತ್ತಮಗೊಳಿಸಬಹುದು. ಬದಲಾವಣೆಯ ಭಾಗವಾಗಿ.